Hi everyone, welcome back to my YouTube channel SUSHMITHA SHASHI. ತುಂಬ ದಿನ ಆಯಿತು ವಿಡಿಯೋ ಮಾಡಿ ಅಂತ ಎಗೇನ್ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೈಸೂರಿನಲ್ಲಿ ಕುವೆಂಪು ನಗರದಲ್ಲಿ ರಾಯರ ಮಠಕ್ಕೆ ಹೋಗಿದ್ವಿ. ಸೊ ಅಲ್ಲಿ ಒಂದು ವಿಡಿಯೋ ಮಾಡೋಣ, ಮತ್ತೆ ರಾಯರ ಆಶೀರ್ವಾದ ಪಡೆದು ಸ್ಟಾರ್ಟ್ ಮಾಡೋದಕ್ಕೆ ಇದೊಂದೊಳ್ಳೆ ದಿನ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ಪುಷ್ಯ ನಕ್ಷತ್ರದ ಗುರುವಾರ ಆಗಿರೋದ್ರಿಂದ ಮಠದಲ್ಲಿ ತುಂಬ ಕ್ರೌಡ್ ಇತ್ತು, ತುಂಬ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೊಮ್ಮೆ ಭೇಟಿ ನೀಡಿ ಆ ಮಠದ ಪೂರ್ತಿ ವಿಡಿಯೋನ ಶೇರ್ ಮಾಡ್ತೀನಿ. ಇನ್ನು ಈ ಮಠದಲ್ಲಿ ಹೇಳಬೇಕಂದ್ರೆ ಎಲ್ಲ ದೇವ್ರುಗಳು ಕೂಡ ಇದ್ವು. ಅದರಲ್ಲಿ ಈಗ ರಾಯರ ಬೃಂದಾವನ ಥರ ಒಂದಿದೆ, ಅದನ್ನು ಕೂಡ ಫೋಟೋನ ಶೇರ್ ಮಾಡಿದ್ದೀನಿ. ನವಗ್ರಹ ಇದೆ, ಭಕ್ತಾದಿಗಳು ಅದನ್ನು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಇದಾದ ನಂತರ ವೆಂಕಟೇಶ್ವರ ಲಕ್ಷ್ಮೀ ಪದ್ಮಾವತಿ ದೇವಿಯೊಂದಿಗೆ ಇರುವಂತಹ ವೆಂಕಟೇಶ್ವರ ದೇವಾಲಯ, ವಿಘ್ನ ವಿನಾಶಕನಾದ ಗಣೇಶನ ವಿಗ್ರಹ ಕೂಡ ಇತ್ತು. ಸೊ ಆ ಫೋಟೋ ಇಲ್ಲಿ ಮಿಸ್ ಆಗಿದೆ. ಶಿವ ಪಾರ್ವತಿ ಕೂಡ ಇದ್ದಾರೆ. ಇಲ್ಲೊಂದು ಮಂಟಪದಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋ ಇತ್ತು. ಸೊ ಅದು ಕೂಡ ಚೆನ್ನಾಗಿತ್ತು ಅಂತ ಕ್ಲಿಕ್ ಮಾಡಿದೆ. ಇಡೀ ದೇವಾಲಯದಲ್ಲಿ ಕಂಗೊಳಿಸುವಂತಹ ಇದು ಅತಿ ದೊಡ್ಡ ಫೋಟೋ, ಇದು ನೋಡೋದಿಕ್ಕೆ ತುಂಬ ಚೆನ್ನಾಗಿತ್ತು ಅಂತ ಇದು ಕೂಡ ಕ್ಲಿಕ್ ಮಾಡಿದೆ. ಇದಾದ ನಂತರ ಇಲ್ಲಿ ಪ್ರಸಾದ ಕೂಡ ಹಂಚುತ್ತಾ ಇದ್ರು. ಪ್ರಸಾದನ ಸ್ವೀಕರಿಸಿ ನಾವು ಮನೆಗೆ ಬಂದ್ವಿ. ಕೊನೆಗೆ ರಾಯರ ಆಶೀರ್ವಾದ ಪಡೆದು ಮತ್ತೊಮ್ಮೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಈ ವಿಡಿಯೋಸ್ಗಳು ಶೇರ್ ಮಾಡ್ತಾ ಹೋಗ್ತೀನಿ. ಯಾರಿಗೆಲ್ಲ ಇದು ಇಷ್ಟ ಆಯ್ತು ಈ ಮಾಹಿತಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you for watching.